ನಾಳೆ ಮೈಸೂರು ಬಂದ್ಗೆ ಕರೆ ಕೊಟ್ಟಿದ್ದೇವೆ ನಾವು. ಕರ್ನಾಟಕ ರಾಜ್ಯ ಹಿಂದುಳಿದ ಜಾಗೃತ ವೇದಿಕೆ, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಹಿಂದುಳಿದ ವರ್ಗ ಸಂಘಟನೆಗಳು ಎಲ್ಲ ಸೇರಿದಂಗೆ. ಈ ಬಂದಿನ ಉದ್ದೇಶ ಏನು, ಸಂವಿಧಾನದ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡುವಂಥ ಹೇಳಿಕೆ ಇದೆಯಲ್ಲ ಸಂವಿಧಾನದ ವಿರುದ್ಧ, ಅಮಿತ್ ಶಾ ಅವರು ಕೇಂದ್ರ ಗೃಹ ಸಚಿವರು, ಒಬ್ಬ ಜವಾಬ್ದಾರಿಯುತ ಸಚಿವನಾಗಿ, ಕೇಂದ್ರ ಸಚಿವನಾಗಿ ಸಂವಿಧಾನ ಒಂದು ವ್ಯಸನ ಅಂತೇಳಿ ಮಾತಾಡುವಂಥದ್ದು, ಸಂವಿಧಾನ ಅಂತಂದರೆ ಫ್ಯಾಷನ್ ಆಗಿದೆ ಅಂತೇಳಿ ಮಾತಾಡುವಂಥದ್ದು, ಇದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಆ ಕಾರಣಕ್ಕಾಗಿ ಈ ಕೂಡಲೇ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗೆ ಒತ್ತಾಯ ಮಾಡಿ ನಾಳೆ ಮೈಸೂರು ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಈ ಮೈಸೂರು ಬಂದ್ನ ಯಶಸ್ವಿ ಮಾಡಬೇಕು ಅಂತೇಳಿ ನಾವೆಲ್ಲ ಸಾರ್ವಜನಿಕರಿಗೆ, ಆಟೋ ಮಾಲೀಕರ ಸಂಘಕ್ಕೆ ಮತ್ತು ಆಟೋ ಚಾಲಕರ ಸಂಘಕ್ಕೆ, APMC ಮತ್ತು ಎಲ್ಲ ಅಂಗಡಿ ಮುಂಗಟ್ಟಿನ ವರ್ತಕರ ಸಂಘಕ್ಕೆಲ್ಲ ಮನವಿ ಮಾಡಿದ್ದೇವೆ. ಅವರೆಲ್ಲ ಸ್ವಯಂ ಘೋಷಿತವಾಗಿ ಬಂದ್ಗೆ ಬೆಂಬಲ ಕೊಡಬೇಕು. ಯಾಕೆಂದರೆ ಸಂವಿಧಾನ ನಮ್ಮ ಉಸಿರು. ಸಂವಿಧಾನ ಇಲ್ಲ ಅಂತಂದರೆ ನಮಗೆ ಇಲ್ಲಿ ನಿಂತ್ಕೊಳ್ಳೋಕೆ, ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ನಮ್ಮ ಮಕ್ಕಳನ್ನ ಕೇಳೋಕ್ಕಾಗ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ಅದು ಉಸಿರು. ಆ ಉಸಿರನ್ನ ನಿಲ್ಲಿಸುವಂಥ ಕೆಲಸವನ್ನು BJP ಕೇಂದ್ರ ಸರ್ಕಾರ ಮಾಡ್ತಾ ಇದೆ. BJP ನೇತೃತ್ವದ ಕೇಂದ್ರ ಸರ್ಕಾರ. ಮೋದಿ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ಅಮಿತ್ ಶಾನ ರಾಜೀನಾಮೆ ತಗೋಬೇಕಾಯಿತು, ಸಂಪುಟದಿಂದ ವಜಾಗೊಳಿಸ್ಬೇಕಾಯಿತು. ಇಷ್ಟಾದರೂ ಕೂಡ ಅಮಿತ್ ಶಾನ ಸಂಪುಟದಿಂದ ವಜಾಗೊಳಿಸಿಲ್ಲ. ಆ ಕಾರಣಕ್ಕಾಗಿ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕೆ ಮೈಸೂರು ಮತ್ತು ಮಂಡ್ಯ ಬಂದ್ ಕೂಡ ನಾಳೆ ಇದೆ. ಇದು ಯಶಸ್ವಿ ಮಾಡಬೇಕು. ಇದಕ್ಕೂ ಮಣಿಲಿಲ್ಲ ಅಂತಂದರೆ ದೆಹಲಿ ಚಾಲೋ ನಾವು ಹಮ್ಮಿಕೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಫೆಬ್ರವರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಜನ ದೆಹಲಿಗೆ ಮುತ್ತಿಗೆ ಹಾಕೋ ಕೆಲಸವನ್ನು ಮಾಡ್ತೇವೆ. ಸಂಪುಟದಿಂದ ಅಮಿತ್ ಶಾನ ವಜಾ ಮಾಡಲಿಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಂಡಗಳನ್ನ ಮಾಡ್ಕೊಂಡಿದ್ದೇವೆ. ಬೆಳಿಗ್ಗೆ 7 ಗಂಟೆಗೆ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಒಂದು ತಂಡ ಎಲ್ಲ ಬಸ್ಗಳನ್ನ ತಡೆ ಹಾಕುವಂಥ ಕೆಲಸ ಮಾಡುವಂಥದ್ದು, ಮತ್ತು ಸಿಟಿ ಬಸ್ ಸ್ಟ್ಯಾಂಡು, ಮತ್ತು ಎಲ್ಲ ರಿಂಗ್ ರೋಡ್ ಸರ್ಕಲ್ಗಳು, ಮತ್ತು ಎಲ್ಲ ಅಂಗಡಿ ಮುಂಗಟ್ಟುಗಳು ಮುಚ್ಚಲಿಕ್ಕೆ ಒಂದು ತಂಡ. ಈ ರೀತಿ ಎಲ್ಲ ಸ್ವಯಂ ಘೋಷಿತ ಬಂದ್ ಮಾಡಿದ್ರೆ ಸಮಸ್ಯೆ ಇಲ್ಲ. ಒಟ್ಟು 8 ಹತ್ತರಿಂದ 10 ತಂಡವನ್ನು ಮಾಡ್ಕೊಂಡಿದ್ವಿ. 10 ತಂಡ ಒಂದೊಂದು ಕಡೆ ಹೋಗಿ ನಾವು ಅಲ್ಲಿ ಬೆಂಬಲಿಸಿ ಅಂತೇಳಿ ಬಂದ್ಗೆ ಮನವಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.